ಓ ನಮಃ ಶಿವಾಯ. ಇದುವರೆಗೂ ನೀವು ಯಾರೂ ನೋಡಲಾರ್ದಂಥ ಒಂದು ದೇವಸ್ಥಾನ ಪರಿಚಯ ಇವತ್ತಿನ ವಿಡಿಯೋ ಒಳಗೆ ನಾನು ನಿಮಗೆ ಮಾಡಿಕೊಡ್ತೇನೆ. ಹನುಮಾನ್ ಹನುಮಾನ್ ಮೂರ್ತಿ ಮೇಲೆ ಭಾಳ ಆಕೆ ಎದರ ಮೇಲೆ ನಂದಿ ಕುಂತ ಕುಂತಿರುವಂಥ ಮೂರ್ತಿ ಈ ದೇವಸ್ಥಾನ ಒಳಗೆ ಅದ. ಇದುವರೆಗೂ ಇದು ಯಾವ ಊರು ಅಂತ ಹೇಳಿದ್ರೆ ಬೀದರ್ ಜಿಲ್ಲೆ ಔರಾದ್ ತಾಲೂಕು ಒಳಗಿರುವಂಥ ಯನಗುಂದ. ಯನಗುಂದ ಅನ್ನೋ ಊರ ಅಲ್ಲಿ ಇರುವಂಥ ನಂದಿ ಬಸವ ದೇವಸ್ಥಾನ. ನೂರಾರು ವರ್ಷ ಇತಿಹಾಸ ಅದರ. ಹನುಮಾನ ದೇವರ ಮೂರ್ತಿ ಮ್ಯಾಲ ನಂದಿ ಬಸವ ಮೂರ್ತಿ ಅದರ. ಅದು ಹ್ಯಾಂಗೆ ಸೃಷ್ಟಿ ಆಯಿತು ಗೊತ್ತಿಲ್ಲ, ಆದರೆ ಇಲ್ಲಿನವರು ಕೇಳೋರ ಏನು ಹೇಳ್ತಾರ ಅಂತ ಹೇಳ್ದಾರ. ಬಸವಣ್ಣ ಹೊಡಿಲಾಕ ಬಂದಾಗ ಅವರು ಬೆನ್ನಟ್ಟಿ ಬಂದಾಗ ಹನುಮಾನ ದೇವಸ್ಥಾನ ಒಳಗೆ ಹೋಗಿ ಹನುಮಾನ್ ದೇವರ ಮೂರ್ತಿ ಭಾಳ ಆಕಿ ಮ್ಯಾಲ ಬಸವಣ್ಣ ಕುಂತಾನ ಅಂತ ಇಲ್ಲಿನವರು ಜನ ಇಲ್ಲಿನ ಇಲ್ಲಿನವ್ರ ಜನ ಹೇಳ್ತಾರೆ ಹಿರಿಯರು. ಸ್ವಂತ ಮಾಡಿದಲ್ಲ, ಸ್ವತಃ ತಾನು ತಾನು ಆಗಿದ್ದು ದೇವರ. ಇದೇನು ಕಟ್ಟಿದಲ್ಲ, ಸ್ವತಃ ಇವರು ಗೋಳಿ ನುಗ್ಗಿದರು. ಬಸವಣ್ಣನವರು ಬಸವಣ್ಣ ಆಗ್ಯಾರ, ಹಿಂಗ ಆಗ್ಯಾರ. ಲಿಂಗ ಮೊದಲಿಂದೇ ಇದು ಹನುಮಂತರ ಗುಡಿ ಇತ್ತು, ಹಳೇದು ಹಿಂದಕ್ಕಿನ ಕಾಲದ್ದು. ಹಾಂ, ಬರ್ತಾ ಬರ್ತಾ ನೋಡ್ರಿ. ಈ ಮುಂದೆ ಹಿರಿಯರು ಬರ್ತಾರ್ರಿ, ಅವರೆಲ್ಲ ಹೇಳ್ತಾರೆ, ಚಂದ ಸರಿಯಾಗಿ ತಿಳಿಸಿ ಕೇಳಂಬರ್ರಿ, ನೋಡಂಬರ್ರಿ. ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ. ಓ ನಮಃ ಶಿವಾಯ. ಹಿರಿಯರ ಆಶೀರ್ವಾದ ಚಿಕ್ಕವರಿಗಿರಲಿ.
ಚಾವಿ ಹಾಕಿದಿತ್ತು ರೀ. ಅಂದ್ರೆ ಹಂಗೆ ಪಟಕ್ಕನೆ ಅವರು ಯಾರೋ ಫೋನ್ ಮಾಡಿದ್ರು, ಸಿಕ್ಕರು, ಭೇಟಿ ಆದ್ರು, ಫ್ರೆಂಡ್ ಆದರು ರೀ, ಪರಿಚಯನೇ ಇದ್ದಿಲ್ಲ. ಅವರು ಹೊಲಕ್ಕೆ ಹೋಗ್ಯಾರಂತ, ಮತ್ತು ಹೋಗಿ ಬಂದರು ಅಂತ ಬಂದರು, ಚಾವಿ ತೆಗೆದರು ನಮ್ಮ ಸಲುವಾಗಿ, ಗುಲ್ಬರ್ಗದವ್ರು ಅಂತಂತ ಹೇಳಿದ್ರು. ಈಗ ಬರ್ತಾರೆ ಕೆಲವು ಹಿರಿಯರಿಗೆ ಶುಭವಾಗಲಿ. ಓಂ ನಮಃ ಶಿವ, ಶರಣು ಶರಣಾರ್ಥಿ.
ನೀವು ಹೇಳ್ರಿ, ಹಂಗೆ ಹೆಂಗೆ ರೀ?
ಹ್ಞೂ
ಹೇಳ್ರಿ ಹೇಳ್ರಿ, ಹೆಂಗೆ ಹೆಂಗೆ ರೀ?
ಮೊದಲು ಫಸ್ಟ್ ಇದು ಹನುಮಾನ್ ಟೆಂಪಲ್ ಐತ್ರಿ.
ಹನುಮಂತರ ಟೆಂಪಲ್ ಏನು ರೀ?
ಹಾಂ ರೀ.
ಹಾಂ.
ಇವರು ಕಮ್ಟಾನ್ಲಿಂದ ಬಂದಿದ್ದವ್ರು ಇವರು ನಮ್ಮಲ್ಲಿ.
ಎಲ್ಲಿದೆ ರೀ?
ಕಮ್ಟಾನ್.
ಟಮ್ ಟಮ್.
ಕಮ್ಟಾನ್ ಕಮ್ಟಾನ್.
ಟಂಕಮ್.
ಕಮ್ಟಾನ್.
ಕಮ್ಟನ್.
ಕಮ್ಟಾನ್ಲಿಂದ ಬಂದಿನವ್ರು ರೀ.
ಹಾಂ.
ಆಲ್ಮೋಸ್ಟ್ ಅಲ್ಲಿ ಅವರು ನಂದಿ ಬೈಲಿದ್ರು ಅವರು.
ಹಾಂ.
ಅಲ್ಲಿ ಅವರು ಮೈಲಾಯ್ತಿದ್ರು. ಅಲ್ಲಿ ಊರು ಜನ ಅವ್ರಿಗೆ ಬೆನ್ನ ತಿನ್ಮಕ್ಕಿಲ್ಲಿ ಬಂದು ಸಾಕ್ಷಾತ್ ಅನುಷ್ಠಾನ ಆಗಿರಲ್ಲಿ. ಇದು ಕೆಳಗೆ ಹನುಮಂತರ, ಇದು ಹನುಮಂತರ ಮೂರ್ತಿ, ಕೆಳಗೆ ಇದು ಬಾವಿ ಇದೆ.
ಅಂದ್ರೆ ಇದು ಬುಡಕಿದ ಮೂರ್ತಿ ಏನ್ರಿ ಅದು?
ಹಾಂ, ಅದು ಹನುಮಂತರ ಮೂರ್ತಿ ರೀ.
ಇದು ಅಂದ್ರೆ ಇದು ಹನುಮಂತವ್ರ ಮೂರ್ತಿ ಏನ್ರಿ ಅದು?
ಹ್ಞೂ ರೀ.
ಕೆಳಗಿದು ಹನುಮಂತವ್ರ ಮೂರ್ತಿ ಮೊದಲಿಂದ.
ಹ್ಞೂ ರೀ, ಅದು ಕೆಳಗೆ ಬಾವಿ ರೀ ಅದು. ಈ ಕಡೆ ಏನದು?
ಈ ಈ ಕಡೆದು ಬಾವಿ ಏನ್ರಿ ಅದು?
ಹಾಂ, ಅದು ಬಾವಿ. ಅಲ್ಲಿ ಸ್ಪೇಸ್ ಬಿಟ್ಟು ನೋಡ್ರಿ ಸ್ವಲ್ಪ.
ಇದು ಪ್ಲೇಸ್ ಬಿಟ್ಟಿದೇನು ರೀ?
ಹ್ಞೂ ರೀ, ಅದು ಬಾವಿ ರೀ.
ಅಂದ್ರೆ ಅದು ಬಾವಿ ರೀ ಇದು.
ಇದು ಬಾವಿ ರೀ.
ಹಾಂ ಹಾಂ.
ಇದು ಹನುಮಂತರ.
ಅಂದ್ರೆ ಇದು ಮೊದಲಿಂದ ಹಿಂದಕ್ಕಿಂದ ಹಳೆ ಬಾವಿ ರೀ.
ಹ್ಞೂ, ಬಾವಿ ರೀ.
ಅಂದ್ರೆ ಇದು ಹನುಮಂತವ್ರ ಮೂರ್ತಿ ರೀ.
ಮೂರ್ತಿ ರೀ.
ಹನುಮಂತವ್ರ ಮೂರ್ತಿ ರೀ, ಮ್ಯಾಗ ಬಸವಣ್ಣ ರೀ.
ಅದ್ರಾಗ ಮೂರ್ತಿ ಹಾಕಿ. ಹ್ಞೂ, ನಂದಿ ಬಸವೇಶ್ವರ.
ಮ್ಯಾಗ ಬಂದು ಅವಾಗ ಕುಂತವ್ರಿ.
ಸಾ ಇಲ್ಲ, ಅವ್ರು ಬಂದು ಅವ್ರು ಒಡೆಯೋ ದಿನ, ಕಳ್ಳರು ಬಂದು ಒಡೆಯೋ ದಿನಾಗ ಏನಾಗಿದ್ರೆ ಬಂದು ಹನುಮಂತರ ಮೂರ್ತಿಗೆ ಬಾಳೆ ಹಾಕಿ ಸಾಕ್ಷಾತ್ ಅನುಷ್ಠಾನ ಆಗಿರೋದು.
ಹಾಂ ಹಾಂ ಹಾಂ.
ಹ್ಞೂ.
ಅಂದ್ರೆ ಅವಾಗ ಬಂದು ಕುಂತಾರೆ, ಮೂರ್ತಿ ಮ್ಯಾಗ ಬಸವಣ್ಣ ಮೂರ್ತಿ ರೀ.
ಎಸ್ ಎಸ್.
ಹಾಂ ಹಾಂ. ಅಂದ್ರೆ ಇದು ಹನುಮಂತವ್ರ ಮೂರ್ತಿ, ಮ್ಯಾಗ ಬಸವಣ್ಣ ಮೂರ್ತಿ ರೀ.
ಅದು ಹನುಮಂತರ ಮೂರ್ತಿ ರೀ.
ಇದು ಬಾ
ಅದು ಅದೇ ನಿಮ್ಗೆ ಇದು ಹಿಂಗೆ ಈ ಕಡೆ ಹನುಮಂತರ ಮೂರ್ತಿ ಹಿಂಗಿದೆ, ಕೆಳಗೆ ಬಾವಿ ಇದ್ರಿ ಇಷ್ಟು ಇಷ್ಟು ಬಾವಿ ಇದ್ಮೇಲೆ ಏನಾಗಿದೆ, ಹನುಮಂತರು ಅಲ್ಲಿಂದ ನಂದಿ ಬ ಇವರು ಬಸವೇಶ್ವರ ಬಂದರು, ಹನುಮಂತರ ಬಾಳೆ ಹಾಕಿ ಅನುಷ್ಠಾನ ಆಗಿರುತ್ತೆ.
ಹಾಂ ಹಾಂ. ಹಾಂ. ಏನು ರೀ? ಹಾಂ
ಹ್ಞೂ, ಇದು ಬಾವಿ ಇದೆ, ಇದು ಬಾವಿ ಅಲ್ಲಿ.
ಹಾಂ ಹಾಂ.
ಅದು ಹೊರಗಡೆ ಸ್ನಾನ ಮಾಡೋದು ಒಳಗೆ ಹೋಗಲ್ಲ.